ಏನಾಗೋಗದೆ, ಅವಳ ಗಂಡ ಹಿಂಗೆ ಸುರೇಶ್ ಅಣ್ಣ ಅಂತವನು, ಎಕ್ಕೆನಳ್ಳಿ ಅಂತ ಅವನ ಹೆಸರು, ಒಳ್ಳೆಕಾಟಿ ಅಂತ ಅವನ ಹೆಸರು, ಅವ್ರ ಅಪ್ಪ ಹೆಸರು ಹೆಬ್ಬಾವು ಅಂತ. ಅವನು ಯಾರಿಗೋ ಹೇಳ್ ಕಳಿಸ್ಬಿಟ್ಟವ್ರೆ, ಲೇ ಎರಡನೇ ಸುತ್ತಿನ ಚೀಟಿ ದುಡ್ಡು ಕೊಡ್ತಾವ್ರೆ, ನಿನ್ನ ಹೆಂಡ್ತಿ ದುಡ್ಡು ತಗೊಬರಕ್ಕೆ ಹೇಳ ತಗೊಬರಕ್ಕೆ ಹೇಳ ಅಂತ. ಅವಳು ಬಂದು, ಏನ್ರಿ ಅದೇನೋ ಕೇಳ್ತಿದ್ದೆ ಅಂತಲ್ಲ, ಅದೇ ಕನಿಮೆ 30,000 ಕೊಡ್ತಾ ಇದ್ರಂತಲ್ಲ ತರೋಗಮಿ ಅಂದ್ರೆ, ಅಯ್ಯೋ ನಿನ್ನ ಮನಳಾಗ ನಿನ್ ತಿಥಿ ಮಾಡ ನಿನ್ ಚೊಟ ಕಟ್ಟ ಇರೋ ದುಡ್ಡೆಲ್ಲ ಗೋರ್ಕ ಬಂದು ನಿನ್ನ ಎದೆ ಮೇಲೆ ಸುರಿದ್ನಲ್ಲೋ, 1 ರೂಪಾಯಿನೂ ಕಟ್ಟಿಲ್ಲ ಮನೆಯಾಳ ಸುಮ್ ಕೂತ್ಕೋ ಅಂದು. ಏ ಅಲ್ಲಿ ನಾನು ಅಣ್ಣನ್ಗೆ ಹೇಳಿಲ್ವಾ, ವಿಶ್ವಣ್ಣಂಗೆ ಹೇಳಿಲ್ವಾ 30,000ಕ್ಕೆ ನೀನು 30,000 ತಂದು ಕೊಟ್ಬಿಡು, ಒಂದು ಹಸ ತಗೊಂಡ್ಬಿಡ್ತೀನಿ 60,000ಕ್ಕೆ ಅಂದ. ಹಸ ತಂದು ಏನು ಮಾಡಿದ್ರಿ, ಹಾಲ ಕರೆದು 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 ನಿನಗೆ ಬೆಣ್ಣೆ ಮಾಡಿ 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 ನೀನು ತುಪ್ಪ ಮಾಡಿ ತಿನ್ನಿಸಿ ದಪ್ಪ ಮಾಡ್ಬಿಡ್ತೀನಿ ಕರಮಿ ಅಂದ. ಓದ್ಲು ಏನು 100 100 ರೂಪಾಯಿ ಕಟ್ಟ 3 ಕಟ್ ಕೊಟ್ಬಿಟ್ಟಾರೆ, 30,000 ಹಿಡ್ಕ ಬತ್ತಾವಳೆ. ಇವನಾಗ್ಲೇ ಸೇವಿಂಗ್ ಮಾಡ್ಕೊಂಡು ಹೆಂಗಾಡ್ತಾವನ್ ಗೊತ್ತಾ ಒಳ್ಳೆ ಕಾಟಿ. ಕಮಾನು ಡಾರ್ಲಿಂಗ್ ಬಾರೇ ಬಾರೆ, ಸಿಡೋನು ಡಾರ್ಲಿಂಗ್ ಬಾರೇ ಬಾರೆ, ಇನ್ನೇನು ಕೆಲಸ ನಂಗೂ ನಿಂಗು ಚೀಟಿ ದುಡ್ಡು ತಾರೆ ಅಂದ. ದುಡ್ಡು ನೋಡ್ತಿದ್ದಂಗೆ ಡಾರ್ಲಿಂಗ್ ಬಂದ್ಬಿಡ್ತಲ್ಲಪ್ಪ. ಕೊಟ್ಲು ತಂದು ಅವನ ಕೈಗೆ, ಎಣ್ಸಮಿ ಅಂದ. ಏ ನಾನು ಎಣ್ಸುದಿಲ್ಲ ಅಂದು. ನೀನು ಎಣ್ಸಮಿ ಅಂತ ಕೊಟ್ಬಿಟ್ಟು 3 ಕಟ್ಟಲು ಒಂದೊಂದು ನೋಟ್ ಎಳ್ಕೊಂಡು 300 ರೂಪಾಯಿ ಆಗೋಯ್ತು. ಓದದೆ ಪೆಟ್ಟಿ ಅಂಗಡಿಯಲ್ಲಿ 1.5 ಕ್ವಾರ್ಟರ್ ಅಡ್ಮಿರಲ್ ಕುಡ್ಕೊ ಬಂದ್ಬಿಟ್ಟ ಆತಗೆ. ಆಮೇಲೆ ಹಸುನ್ ಮಾತು ಹಂಗಿರ್ಲಿ, ಇದೇನೋ ಕುಕ್ಕರು ಸೀರೆ ಬೇಕು ಅಂತಿದೆಯಲ್ಲ, ಮೈಸೂರಲ್ಲಿ ಸುಮಂಗಲಿಲಿ ಸೀರೆ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾವಂತೆ, ನಡಿ ಮೈಸೂರು ಕರ್ಕೊಯ್ತೀನಿ ಅಂದ್ಬಿಟ್ಟ. ಇವಮ್ಮ ಏನು ಮಾಡ್ಬಿಟ್ಲು, ಹಸ ಬಿಟ್ಬಿಟ್ಲು, ಕುಕ್ಕರ್ನು ಸೀರೆನೂ ಹಿಡ್ಕೊಂಡು ನಿಂತ್ಕೊಂಡ್ಲು. ನಡ್ರಿ ಹೋಗ್ಮಾ ಅಂದ್ಲು. ಯಾವುದೋ ಹಳೆ ಕೂಟ್ರು ಮಡಿಕೊಂಡಿದ್ದ, ಇಲ್ಲಿಂದ ಕರ್ಕೊಯ್ತಾವನೆ, ಎಲ್ಲೆಲ್ಲಿ ಬಾರ್ ಸಿಗ್ತದೋ ಅಲ್ಲಿ 90 ಹೊಡಿತಾನೆ, ಎಲ್ಲೆಲ್ಲಿ ಬಾರ್ ಸಿಗ್ತದೋ ಅಲ್ಲಿ 90 ಹೊಡಿತಾನೆ. ಇವ ಅಮ್ಮನಿಗೊಂದು ಮಸಾಲ ದೋಸೆ ಕೊಡಿಸ್ಬಿಟ್ಟು ಅರಮನೆ ತಾವು ನಿಲ್ಸ್ಬಿಟ್ಟು ಹೊಂಟೋದ, ಅದ್ನೇ ಕೊಡಿಸ್ಬಿಟ್ಟು ಹೊಂಟೋದ. ಅಲ್ಲಿ ಯಾರೋ ಇಸ್ಪಿಟ್ ಆಡ್ತಾರೆ, ಓದ್ತೆ ಅಂದರ್ ಬಾಯರ್ ಆಡಿ 29,000 ಕಳೆದ್ಬಿಟ್ಟಾನೆ ಅತ್ತಾಗೆ ಅವನಿಗೆ. ಅತ್ತಿಂದ ಏನು ಕುಡ್ದಿರೋದಕ್ಕೂ ಅದಕ್ಕೋ ತಲೆ ಮೇಲೆ ಬಟ್ಟೆ ಹಾಕಂಡ್ ಹೆಂಗ್ ಬರ್ತಾನೆ ಗೊತ್ತಾ ಮೈಸೂರು ರೋಡಲ್ಲಿ, ಈ ವಾತ್ಮರಿ ಗಿಡ ಹೊಡೆದ್ಬಿಟ್ರೆ ಅಡ್ರಗಾಲ ಹಾಕ ಬರ್ತಾವಲ್ಲ ಹಂಗ ಹಾಕ ಬರ್ತಾವನೆ. ಅವಳೊಂದು ನಿನ್ ಮನಳಾಗ ಕಾಲ್ ಸರಿಯಾಗಿ ಹಾಕ ಬರೋ, ಈದ್ ಎಮ್ಮೆ ಹೆಂಗ್ ಬರ್ತಾ ಇದೆಯಲ್ಲ ನಿನ್ ತಿಥಿ ಮಾಡ, ಎಲ್ಲೋ ಹೊಸ ಕುಕ್ಕರು ಮಿಕ್ಸಿ ಎಲ್ಲೋ ಒಂದು. ಅವನಂತವನೇ ಆನೆಯ ಮೇಲೆ ಅಂಬಾರಿ ಕಂಡೆ, ಅಂಬಾರಿ ಒಳಗೆ ನಿನ್ನನ್ನು ಕಂಡೆ, ನನ್ನೇ ನಾ ಕಂಡೆ, ಪಕ್ಕದಲ್ಲಿ ನನ್ನೇ ನಾ ಕಂಡೆ, ಪಕ್ಕದಲ್ಲಿ ನನ್ನೇ ನಾ ಕಂಡೆ. ನಡಿಯೋ ನಿನ್ ತಿಥಿ ಮಾಡ ನಡಿಯೋ ಒಟ್ಟಿಗೆ ಅಂದ್ಬಿಟ್ಟು ಕರ್ಕೊಬಂದು ಬರೋಗ 1 kg ಕೋಳಿ ಬಾಡ್ ತಗೊಬಿಟ್ಟವನೆ, 1 ಕ್ವಾರ್ಟರ್ ಎಣ್ಣೆ ಜೋಬಲ್ ಮಡಿಕೊಂಡವನೆ. ಅವನ ಹೆಂಡ್ತಿ ಏನು ಗೊಳ ಅಂತ ಕೋಣೆ ಒಳಗೆ ನಿಂತ್ಕೊಂಡು ತೀರ್ಸ್ಬಿಟ್ನಲ್ಲ 30,000ವಾ ಹೆಂಗ್ ಕಟ್ಟನಪ್ಪ ನಾನು ಅಂತ ಕಣ್ಣೀರು ಹಾಕೊಂಡು ಅವಳು ಅಡುಗೆ ಮಾಡ್ತಾ ಇದ್ರೆ, ಇವನು ಲೋಟಕ್ಕೆ ಎಣ್ಣೆ ಹಾಕೊಂಡು ಎಂತ ಆಡಾಡ್ತಾನೆ ಗೊತ್ತೇ ಇವನು. ನಮ್ಮ ಸಂಸಾರ ಆನಂದ ಸಾಗರ, ಚೀಟಿ ದುಡ್ಡು ತೀರೋಯ್ತು ಇವಳು ಬಾಳೆ ಬಂಗಾರ.
ಕುಡಿದ್ಗೆ ಅಂತಲ್ಲಿ ಆಡ್ತಾ ಕೂತವನೆ. ಅವಮ್ಮ ಒಂದು ವಾರ ಎರಡು ವಾರ ಸುಮಾರು ತಕೋ ಕಟ್ಟಿದ್ಲು. ಮೂರನೇ ವಾರ ಚೀಟಿ ದುಡ್ಡು ಕಟ್ಟಬೇಕಲ್ಲ, 8 ಗಂಟೆ ಗಂಟೆ ಮನೆ ಕತ್ತಿದ್ದನು 5 ಗಂಟೆಗೆ ಎದ್ದೋಗಿ ಶುರು ಮಾಡ್ಬಿಟ್ಟ ಚೀಟಿ ದಿನ. ಒಂದಿನ ಕತ್ತಿನ ಪಟ್ಟಿ ಹಿಡಿದು ನಿಲ್ಸ್ಕೊಬಿಟ್ಲು. ಮರ್ಯಾದೆಯಿಂದ ದುಡ್ಡು ಕೊಟ್ಬಿಟ್ಟು ಹೋಗು, ಇವತ್ತು ಚೀಟಿಯರು 19 ಜನ ಅಟ್ಟಿ ತಕ್ ಬರ್ತಾರೆ, ಕೊಟ್ಬಿಟ್ಟು ಹೋಗು. ಏ ಅಲ್ಲಿ ವಿಶ್ವಣ್ಣಂಗೆ ಹೇಳಿ ಇನ್ನೊಂದು 10,000 ಕೀಸ್ಕೊಬತ್ತೀನಿ ಬಿಡವೆ ಅಂತ ಕಿತ್ಗೆ ಎದ್ಬಿಟ್ಟ. ಅದು ಓದಿದ್ದೆ ಊರಿಂದ ಆಚೆಗೆ ಸೇತುವೆ ಮೇಲೆ ಕಾಲ್ ಮೇಲೆ ಕಾಲಾಕ ಮನ್ಗೋನಿ 8 ಗಂಟೆಲಿ ಬೆಳಗ್ಗೆ. ಈ ನಾಟಿ ಕಳೆಗೆ ಹೋಗು ಹೆಂಗ್ಸ್ರಂತಾರೆ, ಅಣ್ಣ ನಿನ್ನ ಹೆಂಡ್ತಿ ಚೀಟಿ ದುಡ್ಡು ಹುಡ್ಕಾಡ್ತಾಳೆ, ಹೋಗಿ ಕೊಡೋಣ ಹೋಗಿ ಕೊಡೋಣ, ಅದು ಯಾಕಣ್ಣಂಗೆ ಮನೆಗಿದ್ದಿ ಅಂದ್ರೆ ಆಗ ಎಂತ ಆಡಾಡ್ತಾನೆ ಗೊತ್ತಾವನು? ನಾನೊಂದು ತೀರಾ ನಮ್ಮ ಕೇಳೊಂದು ತೀರಾ, ಚೀಟಿ ದುಡ್ಡೇ ಬಾರ, ಚೀಟಿ ದುಡ್ಡೇ ಬಾರ. ನೀಲ್ಕಂಠಣ್ಣವರು ನನಗೆ ಕೇರ್ಪೇಟೆ ಹತ್ರ ಒಂದು ಹಳ್ಳಿ ಕಳಿಸಿದ್ರು, ಜನಪದ ಗೀತೆ ಹೇಳ್ಕೊಟ್ಬಿಟ್ಟು ಬರೋಗು ಪುಟ್ಟಸ್ವಾಮಿ, 4ನೇ ಕ್ಲಾಸ್ ಮಕ್ಕಳು ಚೆನ್ನಾಗವೆ ಎಲ್ಲ ಅಂತ ಹೇಳಿ ಕಳಿಸಿದ್ರು. ನಾನು ಹೋದೆ, ಏನು ಮಕ್ಕಳೆಲ್ಲ ಸುಂದರವಾಗವೆ, ಒಂದು 50 ಜನ ಹೆಣ್ಮಕ್ಳವೆ, ಒಂದು 25 ಜನ ಗಂಡು ಮಕ್ಕಳವೆ. ಹೋದ ತಕ್ಷಣ ಸಾ ಹಾಡು ಹೇಳ್ಕೊಡಕ್ ಬಂದಿದ್ದೀರಾ ಅಂದ್ರು. ಹ್ಞೂ ಕಣವ ಅಂದೆ. ಒಂದು ಹುಡುಗಿ ಎದ್ದು ನಿಂತ್ಕೊಂಡು, ಆ ಆಶಾ ಅನ್ನೋ ಒಂದು ಹುಡುಗಿ ಎದ್ದು ನಿಂತ್ಕೊಂಡು, ನಿಮ್ಗಿಂತ ಚೆನ್ನಾಗಿ ನಾನೇ ಆಡ್ತೀನಿ ಕೇಳಿಸ್ಕೊ ಹೋಗಿ ಸಾ ಅಟ್ಟಿಗೆ ಅಂದ ಅವಳು. ಯಾವ್ದು ಆಡಿಯವ ಅಂದಿ? ದೇವ್ರ ನಾಮ ಆಡ್ತೀನಿ ಸಾ ಅಂದ್ಲು. ದೇವ್ರ ನಾಮ ಕಲ್ತಿದ್ಯವ, ಆಡು ಮಗ ಅಂಥದ್ದು ಆಡಿ ಅಂತ ಅಂದಿ. ಶುರು ಮಾಡ್ಬಿಟ್ಲು ಕೈ ಕಟ್ಟಿ ಹಾಕಂದು. ಹೆಂಗೆ? ನನ್ನ ಆಟವು ನೀ, ನನ್ನ ಊಟವು ನೀ, ನಾ ಬರೆವಾಲೆ ಕನಿನಿ, ಲಲ್ಲ ಲಾ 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 ಲಾ. 4ನೇ ಕ್ಲಾಸ್ಗೆ ಲೇಖಣಿ ಪಾಕ್ಣಿ ಎಲ್ಲ ಹಿಡ್ಕೊಂಡು ನಿಂತವಳೆ. ಅವ್ವ ನಿನ್ ದಮ್ಮ ಎತ್ತಿನ ಕೂತ್ಕೊಂಡಿ. ಇನ್ನೊಬ್ಬ ಎದ್ದು ನಿಂತ್ಕೊಂಡ, ನಾನೊಂದು ಭಾವಗೀತೆ ಆಡ್ತೀನಿ ಸಾ ಅಂದ. ಏನು ಅವನೊಳ್ಳೆ ಏನು ಡನ್ಲಪ್ ಟೈರ್ ಇದ್ದಂಗೆ ಅವನೇ. ಯಾವ್ದಪ್ಪ ಭಾವಗೀತೆ ಅಂದು? ಚೆನ್ನಾಗಿ ಉಪೇಂದ್ರ ಬರ್ದವನೇ ಅಂದ. ಲೋ ಉಪೇಂದ್ರ ಭಾವಗೀತೆ ಬರದಂದ ಯಾವ್ದಲ್ಲ ಅಂದಿ? ಆಡ್ತೀನಿ ಕೇಳಿ ಸಾ ಅಂದ. ಹೇಳಪ್ಪ ಅಂದೆ. ಶುರು ಮಾಡ್ಬಿಟ್ಟ. ತಗಲಾಕಂಡೇ ನಾನು, ತಗಲಾಕಂಡೇ ನಾನು, ಗಂಡು ಬೀರಿ ಮಂಜುಳ ಕೈಲಿ ತಗಲಾಕಂಡೇ. ನಿಮ್ಮಪ್ಪ ನಿಮ್ಮವನು ಕರೆಸಿ ನಿನ್ಗೆ ಒದಿಸ್ತೀನಿ ಕಲ. 4ನೇ ಕ್ಲಾಸ್ಗೆ ತಗಲಾಕಕ್ ನಿಂತಿದ್ಯಲ್ಲ, ಇನ್ನೇನಾರು SLCಗೆ ಹೋದ್ರೆ ಎಲ್ಲ ನಿನ್ ಕತೆ. ಮೂಲೆಲೊಬ್ಬ ಎದ್ದು ನಿಂತ್ಕೊಬಿಟ್ಟ ನಮ್ಮ ರಂಜಿತ್ನಂತವನು. ಮೂಲೆಲೊಬ್ಬ ಎದ್ದು ನಿಂತ್ಕೊಬಿಟ್ಟ ರಂಜಿತ್ನಂತವನು. ಸಾ ನಮ್ಮ ಅಟ್ಟಿತ ಒಂದು ಜಗಳ ನಡೀತದ ಸಾ, ಆಡ್ ಬರ್ಕ ಬಂದಿನಿ ಸಾ, ಆಡನೆ ಸಾ ಅಂದ. ಆಡಪ್ಪ ಅಂದೆ. ಶುರು ಮಾಡ್ಬಿಟ್ಟ. ಎಂತ ಆಡು? ಅದೇ ಯಜಮಾನ ಪಿಕ್ಚರ್ ಡಬ್ಬಿಂಗು ಸಾರ್ ಅಂದ. ಆಡು ಅಂದೆ. ಶುರು ಮಾಡ್ಬಿಟ್ಟ. ನಮ್ಮ ಮಮ್ಮಿಗೂ ಎದುರು ಮನೆ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯುವ ಜಗಳ ಬಿಡಿಸಲು ಸಾಧ್ಯವೇ? ನಮ್ಮ ಅವನ್ಗೂ ಎದುರು ಮನೆ ಆಂಟಿಗೂ ಜಗಳವೇ, ಪ್ರತಿದಿನ ನಡೆಯುವ ಜಗಳ ಬಿಡಿಸಲು ಸಾಧ್ಯವೇ? ನಮ್ಮವನಿಗೂ ಆ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ ಅಂದ.